ಶಿಸ್ತು ಶಿಸ್ತು ಈ ಕನ್ನಡ ಪದದ ಅರ್ಥ ಮತ್ತು ವಾಕ್ಯ. ಅರ್ಥ: ನಿಯಮ, ಕ್ರಮಬದ್ಧತೆ, ಸುವ್ಯವಸ್ಥೆ, ಕಟ್ಟುನಿಟ್ಟಾದ ನಡತೆ. ಶಿಸ್ತು ಎಂದರೆ ಡಿಸಿಪ್ಲಿನ್. ಶಿಸ್ತು ಪದದ ಸ್ವಂತವಾಕ್ಯ. ಒಂದು. ಶಿಸ್ತು ಇದ್ದರೆ ಜೀವನದಲ್ಲಿ ಯಶಸ್ಸು ಖಚಿತ. ಶಿಸ್ತು ಇದ್ದರೆ ಜೀವನದಲ್ಲಿ ಯಶಸ್ಸು ಖಚಿತ. ಎರಡು. ಮಕ್ಕಳು ಬಾಲ್ಯದಿಂದಲೇ ಶಿಸ್ತು ಕಲಿಯಬೇಕು. ಮಕ್ಕಳು ಬಾಲ್ಯದಿಂದಲೇ ಶಿಸ್ತು ಕಲಿಯಬೇಕು. ಮೂರು. ನಮ್ಮ ಶಾಲೆಯಲ್ಲಿ ಶಿಸ್ತಿಗೆ ಹೆಚ್ಚು ಮಹತ್ವ ಕೊಡುತ್ತಾರೆ. ನಮ್ಮ ಶಾಲೆಯಲ್ಲಿ ಶಿಸ್ತಿಗೆ ಹೆಚ್ಚು ಮಹತ್ವ ಕೊಡುತ್ತಾರೆ. ಇದಿಷ್ಟು ಶಿಸ್ತು ಪದದ ಅರ್ಥ ಮತ್ತು ವಾಕ್ಯಗಳು. ಧನ್ಯವಾದಗಳು.